Hi everyone, good morning. ನಾನಿವತ್ತು ಬೆಳಗ್ಗೆಯಿಂದನೇ ವೀಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. 8:15 ಆಗಿದೆ. ಧನ್ವಿನ ಸಹ ಸ್ಕೂಲಿಗೆ ರೆಡಿ ಮಾಡಿದ್ದೀನಿ. ಇವಾಗ ಹೋಗಿ ಅವಳನ್ನ ಬಿಟ್ಬಿಟ್ಟು ಬರಬೇಕು. ಇವಾಗ ಹೋಗಿ ಅವಳನ್ನ ಬಿಟ್ಬಿಟ್ಟು ಪೂಜೆಗೆ ಹೂ ಬೇಕು, ಹಾಗೆ ತೊಗೊಂಬರ್ತೀನಿ ಬರುವಾಗ. ಇನ್ನು ಟಿಫನಿಗೆ ಸ್ವಲ್ಪ ನಮಗೆ ಅವಲಕ್ಕಿ ಉಪ್ಪಿಟ್ಟು ಮಾಡ್ಕೋಬೇಕು. ಬನ್ನಿ, ವೀಡಿಯೋ ಸ್ಟಾರ್ಟ್ ಮಾಡೋಣ. ಲೈಟಾಗಿ ಹೇಳ್ಕೊ ಹಂಗೆ. ಹ್ಞೂ, ಸಾಕು ಸಾಕು. ಚೇರ್ ಆ ಕಡೆ ಇಡ್ತೀಯ ಪಾಪ. ಇದು ಎಷ್ಟು? 40. ಕಡಿಮೆ ಆಯ್ತಾ ರೇಟು? ಇವಾಗಷ್ಟೇ ಅವಳನ್ನ ಸ್ಕೂಲಿಗೆ ಬಿಟ್ಬಿಟ್ಟು ಹೂ ಬೇಕಿತ್ತಲ್ಲ, ಹೂ ತೊಗೊಂಡು ಬಂದೆ. ಇನ್ನು ಸ್ವಲ್ಪ ಕಸ ಗುಡಿಸಿ ಮನೆಯೆಲ್ಲ ಒರೆಸ್ಬಿಟ್ಟು ಪೂಜೆ ಮಾಡಬೇಕು. ಇವತ್ತು ಶುಕ್ರವಾರ. ಇನ್ನು ನಾಳೆ ಊರಿಗೆ ಹೋಗೋದಿದೆ. ಇನ್ನು ಗೌರಿ ಗಣೇಶ ಹಬ್ಬ ಬಂತಲ್ಲ, ಇನ್ನು ಅಲ್ಲೋಗಿ ಸ್ವಲ್ಪ ಮನೆಯೆಲ್ಲ ಕ್ಲೀನ್ ಮಾಡಿ ಮನೆ ಧೂಳು ಕುಡಿಸ್ಬೇಕಲ್ಲ, ಹಾಗಾಗಿ ಒಂದು 3 ದಿನ ಮುಂಚೆನೇ ಹೋಗ್ತಾಯಿದ್ದೀನಿ. ಇನ್ನು ಹಬ್ಬ ಎಲ್ಲ ಮುಗಿಸ್ಕೊಂಡೇ ಬರೋದು ಒಂದೇ ಸರಿ. ಧನ್ವಿಗೆ ಒಂದಿನ ರಜಾ ಹಾಕಿಸ್ಬೇಕಾಗುತ್ತೆ. ಮಂಡೇ ಒಂದಿನ ಧನ್ವಿಗೆ ರಜಾ ಹಾಕಿಸ್ಬೇಕಾಗುತ್ತೆ. ಹಾಗಾಗಿ ಇಲ್ಲೇ ಇವತ್ತೇ ಎಲ್ಲ ಪೂಜೆ ಮುಗಿಸ್ಬಿಟ್ಟು ಹೋಗ್ಬಿಡ್ತೀನಿ. ಬನ್ನಿ. ಇನ್ನು ಕೆಲಸ ಎಲ್ಲ ಮುಗಿಯೋದು ಸ್ವಲ್ಪ ಲೇಟ್ ಆಗಿಬಿಡುತ್ತಲ್ಲ. ಇನ್ನು ಇವತ್ತು ಪೂಜೆ ಬೇರೆ ಮಾಡೋದಿದೆ, ಹಾಗಾಗಿ ಸ್ವಲ್ಪ ಹಾಲು ಕಾಯಿಸ್ಕೊಂಡು ಕುಡಿದ್ಬಿಡೋಣ ಅಂತ ಮಾಡ್ಕೋತಾ ಇದ್ದೀನಿ. ಇನ್ನು ತಿಂಡಿ ಲೇಟ್ ಆದರೆ ಸ್ವಲ್ಪ ಗ್ಯಾಸ್ಟ್ರಿಕ್ ಥರ ಆಗಿಬಿಡುತ್ತೆ ನನಗೆ. ಅದಕ್ಕೇ ಸ್ವಲ್ಪ ಹಾಲು ಕುಡ್ಕೊಂಡ್ರೆ ಸ್ವಲ್ಪ ಸರಿಯಾಗಿಬಿಡುತ್ತೆ, ಅಲ್ಲಿಗೆ ಬ್ಯಾಲೆನ್ಸ್ ಆಗಿಬಿಡುತ್ತೆ ಅಂತ ಫಸ್ಟು ಅದನ್ನು ಮಾಡ್ಕೊಂಡು ಕುಡಿದ್ಬಿಟ್ಟು ನೆಕ್ಸ್ಟು ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಪೂಜೆ ಮಾಡೋಕ್ಕೆ ರೆಡಿ ಮಾಡ್ಕೋಬೇಕು.
ಬನ್ನಿ, ಗುರುಜಿಯವ್ರ ಹತ್ರ ಕೇಳೋಣ. ಧನಸ್ಸು ರಾಶಿನಲ್ಲಿ ಹುಟ್ಟಿರುವಂಥವ್ರಿಗೆ ಇವತ್ತಿನ ದಿನಮಾನದಲ್ಲಿ ಆರ್ಥಿಕ ಪ್ರಗತಿಯನ್ನ ಸಾಧಿಸಿದಂತಹ ಅನೇಕ ಗೊಂದಲಮಯವಾದ ವಾತಾವರಣ.
ಇನ್ನು ಟಿಫನ್ಗೂ ರೆಡಿ ಮಾಡಿ ಇಟ್ಬಿಡೋಣ ಅಂತ ಮಾಡ್ತಾಯಿದ್ದೀನಿ. ಇವತ್ತು ಸಿಂಪಲ್ಲಾಗಿ ಅವಲಕ್ಕಿ ಉಪ್ಪಿಟ್ಟು ಮಾಡ್ಕೋತಾ ಇದ್ದೀನಿ. ಇನ್ನು ಪೂಜೆ ಎಲ್ಲ ಮುಗಿಸಿ ಟಿಫನ್ ಮಾಡೋದಕ್ಕೆ ಲೇಟ್ ಆಗಿಬಿಡುತ್ತೆ, ಅದಕ್ಕೆ ಮಾಡಿ ಇಟ್ಬಿಟ್ಟು ಇನ್ನು ಪೂಜೆ ಮಾಡ್ಕೊಂಡ ತಕ್ಷಣ ಟಿಫನ್ ತಿನ್ನಲಿಕ್ಕೆ ಸರಿಯಾಗುತ್ತೆ ಅಂತ. ಇನ್ನು ಅವಲಕ್ಕಿ ಉಪ್ಪಿಟ್ಟನ್ನು ವೀಕ್ಲಿ ಒಂದ್ಸರಿನಾದರೂ ಮಾಡ್ಕೊಂಡು ತಿನ್ಬೇಕಂದ್ರೆ ತುಂಬ ಒಳ್ಳೆಯದು. ಇನ್ನು ಈ ಕಡೆ ಅವಲಕ್ಕಿ ಉಪ್ಪಿಟ್ಟು ರೆಡಿಯಾಗಿದೆ. ಸ್ವಲ್ಪ ನನಗೆ ಕಷ್ಟ ತಿನ್ನೋಕ್ಕೆ, ನನ್ನ ಹಸ್ಬೆಂಡ್ ತುಂಬ ಇಷ್ಟಪಡ್ತಾರೆ, ಅವ್ರಿಗೆ ಮಾಡ್ಕೊಡ್ತೀನಿ. ನಾನು ಅದರಲ್ಲಿ ಒಂದು ಸ್ವಲ್ಪ ತಿನ್ಕೋತೀನಿ ಅಷ್ಟೇ, ಒಂದು ಸ್ವಲ್ಪನಾದರೂ ತಿನ್ನಬೇಕಲ್ಲ. ಹಾಗಾಗಿ ಇವಾಗ ಇದನ್ನು ರೆಡಿ ಮಾಡಿ ಇಟ್ಬಿಟ್ಟು ಇವಾಗ ಹೋಗಿ ಫ್ರೆಶ್ ಅಪ್ ಆಗಿ ಬಂದು ಪೂಜೆ ಮಾಡಬೇಕು.
ಜಾನಕಿ ರಮಣನ ಶ್ರೀ ಜಯ ರಾಮನ ಪೂಜಿತ ಹರಿಯ ಮಗುವೇ ಮಾಧವನ ಮಧುಸೂದನನ ಆರಾ ದಾಸನಾಗಿ.
ಇವಾಗಷ್ಟೇ ಪೂಜೆ ಎಲ್ಲ ಮುಗಿಸ್ಕೊಂಡೆ, ಟಿಫನ್ ರೆಡಿ ಮಾಡಿಟ್ಟಿದ್ದೀನಿ. ಇವಾಗ ಟಿಫನ್ ತಿನ್ಕೋಬೇಕು. ಇವತ್ತು ಟಿಫನ್ ಬಂದು ಅವಲಕ್ಕಿ ಉಪ್ಪಿಟ್ಟು ಮಾಡ್ಕೊಂಡಿದ್ದೀನಿ. ಇವಾಗ ಹೋಗಿ ಟಿಫನ್ ಮಾಡ್ಕೊಂಬರ್ತೀನಿ, ನೆಕ್ಸ್ಟ್ ಸಿಗ್ತೀನಿ ನಿಮಗೆ. ಇವಾಗಷ್ಟೇ ಟಿಫನ್ ಎಲ್ಲ ಮುಗಿಸ್ಬಿಟ್ಟು ಕಿಚನ್ ಎಲ್ಲ ಕ್ಲೀನ್ ಮಾಡಿ ಬಂದೆ. ಇನ್ನು ಕಜ್ಜಿಕಾಯಿ ಮಾಡ್ಕೊಂಡು ಹೋಗ್ಬೇಕು ಊರಿಗೆ. ಅಲ್ಲಿ ಟೈಮ್ ಸಿಗಲ್ಲ ಸ್ವಲ್ಪ. ಇನ್ನು 3 ಡೇಸಲ್ಲಿ ನಾನು ಅಲ್ಲಿ ಹೋಗಿ ಮನೆಯೆಲ್ಲ ಕ್ಲೀನ್ ಮಾಡ್ಕೋಬೇಕಾಗುತ್ತೆ. ಅದರಲ್ಲಿ ಆ ಟೈಮಲ್ಲಿ ಅದನ್ನೆಲ್ಲ ಮಾಡ್ಕೊಳಕ್ಕಾಗಲ್ಲ ಅಂತ ಇಲ್ಲಿಂದನೇ ಮಾಡ್ಕೊಂಡು ಹೋಗ್ತಾಯಿದ್ದೀನಿ. ಅತ್ತೆ ಊರಿಂದ ಕೊಬ್ಬರಿ ಎಲ್ಲ ಕೊಟ್ಟು ಕಳಿಸಿದ್ದಾರೆ. ಇನ್ನು ಅದನ್ನು ಮಾಡಿ ಮೈದಾ ಮತ್ತು ಆಯಿಲ್ನ ತರಬೇಕು. ಇವಾಗ ಹೋಗ್ಬಿಟ್ಟು ತೊಗೊಂಡ್ಬಿಟ್ಟು ಬರ್ತೀನಿ. ಅಷ್ಟೇ ಹೋಗಿ ಮೈದಾನು ಮತ್ತು ಆಯಿಲ್ನು ತೊಗೊಬಂದೆ. ಇವಾಗ ಮೈದಾನ ಮಿಕ್ಸ್ ಮಾಡಿ ಇಡಬೇಕು. ಸ್ವಲ್ಪ ಹೊತ್ತು 1 ಅವರ್ ಆದರೂ ಬಿಟ್ಟರೆ ಚೆನ್ನಾಗಾಗುತ್ತೆ ಹಿಟ್ಟು. ಹಾಗಾಗಿ ಮತ್ತು ಇನ್ನು ಕೊಬ್ಬರಿನ ನೆನ್ನೆನೇ ತುರಿದ್ಬಿಟ್ಟು ರೆಡಿ ಮಾಡ್ಕೊಂಡಿದ್ದೆ, ಅರ್ಜೆಂಟಿಗೆ ಮಾಡ್ಕೊಳಕ್ಕಾಗಲ್ಲ ಅಂತ. ಕೊಬ್ಬರಿನೂ ಸಹ ತುರಿದಿಟ್ಕೊಂಡಿದ್ದೀನಿ. ಇನ್ನು ಇದಕ್ಕೆ ಸಕ್ಕರೆ ಪುಡಿ ಮತ್ತು ಗಸಗಸೆ ಹುರಿದ್ಬಿಟ್ಟು ಹಾಕಬೇಕು. ಇನ್ನು ಶೇಂಗಾ ಬೀಜನ ಸ್ವಲ್ಪ ಹುರಿದ್ಬಿಟ್ಟು ಪುಡಿ ಮಾಡಿ ಹಾಕ್ಕೋಬೇಕು. ಚೆನ್ನಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ ಶೇಂಗಾ ಬೀಜನ ಹುರಿದ್ಬಿಟ್ಟು ಹಾಕ್ಕೊಂಡ್ರೆ. ಮೈದಾ ತೊಗೊಂಬಂದಿದ್ದೀನಿ, ಆಯಿಲು. ಇವಾಗ ಅದಕ್ಕೆ ಏನೇನು ಬೇಕೆಲ್ಲ ರೆಡಿ ಮಾಡ್ಕೊಳ್ಳೋಣ ಬನ್ನಿ. ನಾನೊಂದು ಅರ್ಧ ಕೆ ಜಿಯಷ್ಟು ಮಾಡ್ತಾಯಿದ್ದೀನಿ. ಇವಾಗ ಕಲಸಿ ರೆಡಿ ಮಾಡಿಟ್ಟಿದ್ದೀನಿ. ಒಂದು ಹಾಫ್ ಆನ್ ಅವರ್ ಆದರೂ ಎತ್ತಿಡ್ತೀನಿ. ಅಷ್ಟರೊಳಗೆ ಅದಕ್ಕೆ ಇದನ್ನು ರೆಡಿ ಮಾಡ್ಕೊಡ್ತೀನಿ. ಕೊಬ್ಬರಿ ಎಲ್ಲ ರೆಡಿಯಾಗಿದೆ. ಅದಕ್ಕೆ ಸಕ್ಕರೆ ಏನೇನು ಬೇಕೋ ಅದನ್ನೆಲ್ಲ ರೆಡಿ ಮಾಡ್ಕೊತೀನಿ. ಶೇಂಗಾ ಬೀಜ ಹುರಿಬೇಕು ಸ್ವಲ್ಪ.
ಇವಾಗೆಲ್ಲ ರೆಡಿ ಮಾಡಿಕೊಂಡು ಕೂತ್ಕೊಂಡಿದ್ದೀನಿ. ಒಂದು ಹತ್ತು ಹೊತ್ತು ಮಾಡಿಕೊಂಡು ಮತ್ತು ಅದನ್ನು ಆಯಿಲಲ್ಲಿ ಫ್ರೈ ಮಾಡ್ಕೋಬೇಕು. ಒಬ್ಬರೊಬ್ಬರೇ ಮಾಡೋದು ಇದನ್ನು ತುಂಬ ಕಷ್ಟ ಆಗುತ್ತೆ. ಒಬ್ಬರು ಮಾಡಿಕೊಟ್ರೆ ಒಬ್ಬರು ಮಾಡ್ಬೋದು. ಇನ್ನು ಒಬ್ಬರೇ ಮಾಡೋದು ಅಂದರೆ ಒಬ್ಬರೇ ಇದನ್ನು ಫಸ್ಟ್ ಒಂದು ಸರಿ ರೆಡಿ ಮಾಡ್ಕೊಂಡು ಒಂದು ಸರಿ ಆಯಿಲಲ್ಲಿ ಫ್ರೈ ಮಾಡ್ಕೋಬೇಕು. ಹಾಗಾಗಿ ನಾನು ಒಂದು ಸರಿ ರೆಡಿ ಮಾಡಿಟ್ಕೊಂಡು ಒಂದು ಸ್ವಲ್ಪ ಬೇಯಿಸ್ಬಿಟ್ಟು ಮತ್ತೆ ಇನ್ನೊಂದು ಸರಿ ಮಾಡಿಕೊಂಡು ಮತ್ತೆ ಬೇಯಿಸೋಣ ಅಂತ ಮಾಡ್ಕೋತಾ ಇದ್ದೀನಿ.
ಇವಾಗಷ್ಟೇ ಗಜ್ಜಕ್ಕೆ ಕೆಲಸ ಎಲ್ಲ ಮುಗೀತು. ಒಬ್ಬರೇ ಮಾಡೋತ್ತಿಗೆ ಸಾಕು ಸಾಕಾಗೋಗುತ್ತೆ. ಹಾಫ್ ಕೆಜಿ ಮಾಡಿದ್ದೆ ಅಷ್ಟೇ. ಇನ್ನೇನು ಟೈಮ್ ಆಯಿತು, ಧನ್ವಿನೂ ಹೋಗಿ ಕರ್ಕೊಂಬರ್ಬೇಕು.
ಇವತ್ತು ಧನ್ವಿನ ಸ್ಕೂಲಿಂದ ಕರ್ಕೊಬರೋಣ ಅಂತ ಇಬ್ಬರು ಹೋಗ್ತಾಯಿದ್ದೀವಿ. ಮನೇಲೇ ಇದ್ದಿದ್ದರಿಂದ ನಾನು ಅವರನ್ನು ಕರ್ಕೊಂಡು ಹೋಗ್ತಿದ್ದೀನಿ. ಅವ್ರು ಅಪ್ರೂಪಕ್ಕೆ ಹೋಗೋದು, ಯಾವಾಗಲೂ ನಾನೇ ಹೋಗಿ ಕರ್ಕೊಂಬರೋದು. ಅವಳ ರಿಯಾಕ್ಷನ್ ಹೇಗಿರುತ್ತೆ ನೋಡೋಣ. ಯಾವಾಗಲೂ ಸ್ಕೂಲಿಂದ ನಾನೇ ಕರ್ಕೊಂಬರೋದು, ಅವರೆಲ್ಲೋ ಒಂದೊಂದು ಸರಿ ಹೋಗ್ತಾರೆ. ಅದಕ್ಕೆ ಅವಳಿಗೆ ಅವರಪ್ಪ ಬಂದರೆ ತುಂಬ ಖುಷಿ ಪಡ್ತಾಳೆ. ಹಾಗಾಗಿ ನಾವೇನೇ ಮಾಡಿದ್ರು, ನಾವು ಎಷ್ಟೇ ಚೆನ್ನಾಗಿ ನೋಡ್ಕೊಂಡ್ರು ಅವ್ರ ಅಪ್ಪನ ಕಂಡ್ರೆ ತುಂಬ ಇಷ್ಟಪಡ್ತಾರೆ ಹೆಣ್ಮಕ್ಳು ಅಲ್ವಾ. ಇನ್ನು ಮನೆಗೆ ಬಂದಿದ ತಕ್ಷಣ ಪಾತ್ರೆ ಎಲ್ಲ ಆಗಾಗ್ಗೆ ಇದ್ವು. ಇನ್ನು ಗಜ್ಜಿಕಾಯಿ ಎಲ್ಲ ಮಾಡಿದ್ದೆಲ್ಲ ತುಂಬ ಪಾತ್ರೆಗಳಿದ್ವು. ಅದನ್ನೆಲ್ಲ ವಾಶ್ ಮಾಡಿ ಎತ್ತಿಡೋಣ ಅಂತ ಎತ್ತಿಡ್ತಾ ಇದ್ದೀನಿ. ಇನ್ನು ಏನೇ ಜಾಸ್ತಿ ಅಡುಗೆ ಕೆಲಸ ಮಾಡಿದ್ರೆ ಜಾಸ್ತಿ ಪಾತ್ರೆಯೂ ಕೂಡ ಬೀಳ್ತವೆ. ಇನ್ನು ಶೆಲ್ಫು ಕ್ಲೀನ್ ಮಾಡಿಕೊಂಡು ಸ್ಟವ್ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಮಾಡ್ಕೋತಾ ಇದ್ದೀನಿ. ಇನ್ನು ಕೆಲಸ ಎಲ್ಲ ಮುಗಿದ ತಕ್ಷಣ ಇನ್ನೊಂದು 10 ಮಿನಿಟ್ಸಲ್ಲಿ ಅವಳು ಇನ್ನು ಟ್ಯೂಷನ್ಗೆ ಬಿಟ್ಟು ಬರೋಕ್ಕೆ ಹೋಗಬೇಕು. ಸ್ಕೂಲಿಂದ ಬಂದು ಒಂದು ಹಾಫ್ ಆನ್ ಅವರ್ ಇದ್ಬಿಡ್ತಾಳೆ. ಆಮೇಲೆ ಇನ್ನೇನು 4 ಓ ಕ್ಲಾಕ್ ಆಗೋಕ್ಕೂ ಆಯಿತು. ಇನ್ನು ಅವಳನ್ನ ಹೋಗಿ ಟ್ಯೂಷನ್ಗೆ ಬಿಟ್ಬಿಟ್ಟು ಬರಬೇಕು.
ಇದೆ ಕೈ ಏನದು? ಅವಳನ್ನ ಟ್ಯೂಷನಿಗೆ ಬಿಟ್ಟು ಬಂದ್ಬಿಟ್ಟು ಮಲಗಿದ್ದೆ. ಸ್ವಲ್ಪ ಇವತ್ತು ಕೆಲಸ ಜಾಸ್ತಿ ಇತ್ತಲ್ಲ, ಯಾಕೋ ನಿದ್ದೆ ಬರಂಗಾಗ್ತಿತ್ತು. 1 ಅವರ್ ಮಲ್ಕೊಳ್ಳೋಣ ಅಂತ ಮಲ್ಕೊಂಡಿದ್ದೆ. ಇವಾಗ ಅಷ್ಟೇ ಇದ್ದೆ, ಟೈಮ್ ಆಗಿದೆ. ಇವಾಗ ಹೋಗಿ ಅವಳನ್ನ ಕರ್ಕೊಂಬರ್ಬೇಕು ಟ್ಯೂಷನಿಂದ.
ಇನ್ನು ಅವಳು ಟ್ಯೂಷನಿಂದ ಕರ್ಕೊಂಬರೋಣ ಅಂತ ಬಂದಿದ್ದೀನಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಈ ವಿಡಿಯೋ ಇಷ್ಟ ಇದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಲ್ಲೇ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. Thank you.